ಪೂರ್ತಿ ಅಮೌಂಟ್ ಅವ್ರ ಕೈ ಸೇರೋವ್ರಿಗೆ ಅವ್ರು ಅದನ್ನ ಆ ಥರ ಕರೆಕ್ಟಾಗಿ ಪ್ರೀ ಪ್ಲ್ಯಾನ್ ಮಾಡಿರ್ತಾರೆ. ಒಂದು ಕಳ್ಸನ್ ಕೊರಿಯರ್
ಅಮೌಂಟ್ ಸಿಗ್ಬಲ್ಲ ಬಸ್ ಬರುತ್ತೆ ಇವತ್ತು ಬುಧವಾರ ಎಷ್ಟೊತ್ತಿಗೆ ಬರುತ್ತಾ ಅಂತ ಹೇಳಿದ್ರು. ಇದ್ರ ಸಲುವಾಗಿ ನಾ ಕುಂತೆ.
ಯೂಸ್ ಮಾಡಿರೋದು ಇವೆಲ್ಲ ತೆಗೆದು ಇವತ್ತು ನೋಡಿ ನಾವು ಓಪನ್ ಮಾಡಿಸಿ ಪಟ್ಲಗಳನ್ನು ಅಷ್ಟು ಓಸ್ಟನ್ನು ಓಸ್ಟ್ ಎಲ್ಲ. ಒಂದು ವೇಳೆ ನಾನು ಏನಾದರೂ ಹೇಳಿದ್ನಿ ಅಂದ್ರೆ ನನ್ನಂಗೆ ನೀವು ಬಕ್ರಾನು ಬಕ್ರಾ ಹಾಕಿದ್ರಿ.
Hi friends, welcome to our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ನಾವು ಆರಾಮದೇವ್ರಿ. ಈಗ ಏನಂತಂದ್ರೆ ಮುಂಜಾನೆ ಮುಂಜಾನೆ ಎದ್ದುಗಳನ್ನ ದವಾಖಾನೆ ಹೋಗಿ ಬಂದಿವ್ರಿ. ಇಲ್ಲೊಬ್ರು ಸರ್ ನಮ್ಮ ಮನೆ ಕಡೆ ಹತ್ರ ಸಿಗ್ತಾರಿಲ್ಲ, 1 ಕಿಲೋಮೀಟ್ರ್ ಒಳಗೆ. ಪ್ರತಿ ಸಲ ನಾವು ಶಂಕರ್ ಪಾಟೀಲ್ ಸರ್ ಕಡೆ ತೋರಿಸ್ತಿದ್ವಿ. ಅಲ್ಲಿ ಒಂದಿನ ಕಡೆ ನಮ್ಗೆ ಮಧ್ಯಾಹ್ನ ಮಟ್ಟ ಪಾಳೆ ಹಚ್ಚಬೇಕು, ಹೋಗೋದು ಬರೋದು ಅಂದ್ರೆ ಸಂಜೆ ಆಗ್ಬಿಡೋದು, ಒಂದಿನ ಬೇಕು ಆ ದವಾಖಾನೆಗೆ ಹೋದ್ರೆ. ಹಾಗಾಗಿ ನಿಯರ್ ಬೈ ಇದೆ ಅಂತೇಳಿ ಇಲ್ಲೇ ಕುಮಟೇಶ್ ಹಾಸ್ಪಿಟಲ್ ಕಡೆ ಹೋಗಿರ್ತೀವಿ ರೀ. ಇವಂಗ ಫುಲ್ ರಾತ್ರಿ ಕೆಮ್ರಿ, ನೆಗಡಿ ಎಲ್ಲ ಕಮ್ಮಿ ಆಗೈತ್ರಿ, ಜಗ್ಗ ಕೆಮ್ಮಾಗತ್ತೇನ್ರಿ. ಇವಂಗ ಹತ್ತತ್ರ ಒಂದು ತಿಂಗಳು ಚಲೋ ಆಗಿ 3 ಸಲ ಹೋಗಿ ಬಂದೀವಿ. ಹೋದಾಗ ಒಂದೊಂದು ಸ್ವಲ್ಪ ಒಂದೊಂದು ಸಾವಿರ ಔಷಧ ಬರ್ತಾರೆ, ಕಡಿಮೆ ಆಗತ್ತಿಲ್ಲ. ಹಾಗಾಗಿ ಮತ್ತೆ ಇವ್ರ ಅಜ್ಜಿ ಊರಿಗೆ ಹೊಂಟಾರಲ್ರಿ, ಇವತ್ತು ತೋರಿಸ್ಕೊಂಡ ಹೋದ್ರಾತು. ಮತ್ತು ಅವರಲ್ಲಿ ಓಪನಿಂಗ್ ಮಾಡಕ್ಕೆ ಕರೀತಾರ, ಗೃಹ ಪ್ರವೇಶಕ್ಕೆ ಹೊಂಟಾರ ನಮ್ಮ ಹೆಣ್ಮಕ್ಳು, ನಮ್ಮ ಮನೆಯಕ್ಕೆ ಹೊಂಟಾರ್ರಿ. ಮತ್ತು ಅಲ್ಲಿ ಅವರು ಪೂಜೆ ಮಾಡಿದ್ರೆ ಬಿಜಿ ಇರ್ತಾರ, ಮತ್ತು ಇವ್ರಿಗೆ ಮತ್ತೆ ಹೆಚ್ಚು ಕಮ್ಮಿ ಅಂದ್ರೆ ಏನು ಮಾಡ್ಬೇಕಂತ ಹೇಳಿ ದವಾಖಾನೆ ತೋರ್ಸ್ಕೊಂಡ ಹೋದ್ರಾತಂತ ಮುಂಜಾನೆ ಮುಂಜಾನೆ ಹೋಗಿ ಬಂದ್ವಿ ನೋಡ್ರಿ. ಕರೆಕ್ಟ್ 9 ಗಂಟೆ ಆಗೈತಿ, ಹೋಗಿ ಬಂದ್ವಿ. ಇಲ್ಲಿ ಏನಾಯ್ತಂದ್ರೆ ಇದು ಆಂಟಿಬಯೋಟಿಕ್ ಕೊಟ್ಟಾರ. ಈ ಥರ ಆಂಟಿಬಯೋಟಿಕ್ ಕೊಟ್ಟಾಗ ಇವರಿಬ್ರು ಸಣ್ಣರಿದ್ದಾಗ ನನ್ನ ಹೆಂಡತಿ ಎದಕ್ಕೆ ಜಾಡ್ದಿಲ್ಲ ಅಂದ್ರೆ ಇಲ್ಲಿ ಇರ್ತೈತಲ್ರಿ ಸ್ಟಿಕ್ಕರ್, ಇದನ್ನ ಒಂದೊಂದು ಗಮ್ ಜಾಸ್ತಿ ಇರ್ತಾವ್ರಿ. ಸ್ಪೂನಿಲ್ಲ ನಾ ಹಿಂಗೆ ಮಾಡಿ ತೆಗೆದು ದಂಡಿ ಎಲ್ಲ ಹಿಂಗ್ ಕಡೆ ಉಳಿತಿತ್ತು, ಅದು ಒಳಗೆ ಹೋಗತ್ತೆ ಅಂತೇಳಿ ಅದ್ರ ಸಂಬಂಧ ದೊಡ್ಡ ಜಗಳ ಆಗ್ಯಾವ್ರಿ ನಮ್ಗೆ ಸ್ಟಿಕ್ಕರ್ ಇರ್ಸಲಾಗಿ. ಈಗ ಕ್ಲೀನಾಗಿ ಹರಿತೀವ್ರಿ. ಇದು ನೆನಪಾತ ಹೇಳ್ಬೇಕು ಅನಿಸ್ತ. ಮಕ್ಕಳ ಸಂಬಂಧ ಭಾಳ ಭಾಳ ವಿಷಯ ಜಗಳ ಮಾಡ್ತೀವ್ರಿ ನಾವು, ಜಾಸ್ತಿ ಜಗಳ ಮಾಡೋದು ಅದಕ್ಕೆ. ಈಗ ಹಾಸ್ಪಿಟ್ಲ್ ಹೋಗಿ ಬಂದ್ರಿ, ಬಸ್ ಚಲೋ ಆಗ್ಯಾವಂತ ಇವತ್ತ ಹೊಂಟಾರ ಇವರು ಅವ್ರ ಅಜ್ಜಿ ಊರಿಗೆ. ನಮ್ಮ ಮೇಡಮ್ ಅವ್ರು ಫುಲ್ ಬಿಜಿ ಅದಾರ ಈಗ, ರೆಡಿ ಆಗತ್ತಾರ, ಮತ್ತು ಮನೆ ಕೆಲಸ ಎಲ್ಲ ಮಾಡಕತ್ತಾರು. ಏನೋ ನಾಷ್ಟ ಎಲ್ಲ ನಾಷ್ಟ ಹೆಂಗೆ ಮಾಡ್ತಿ, ಏನು ಮಾಡ್ತಿ?
ಏನು ಯೋಚನೆ ಇಲ್ಲ ನನಗೆ.
ಏನು ಯೋಚನೆ ಇಲ್ಲ, ತರಿಸ್ಲಿ ಆಮೇಲೆ.
ನೋಡಲ್ಲ ಮಗ ಅಲ್ಲೇ ನಗ್ತಿರ್ಬೇಕು, ದೊಡ್ಡ ಮಗ ಒಳಗೆ ಬಸ್ನಾಗ ಅಲ್ಲೇ.
ಆಗತ್ತ ನೋಡಿ ಇಲ್ಲಿ. ಏನು ಮಾಡೋಣಪ್ಪ ನಾಷ್ಟ? ಏನೋ ನಾಷ್ಟ ಮಾಡೋ ಇನ್ನೂ ಏನು ಪ್ಲಾನ್ ಇಲ್ರಿ, ಏನು ಮಾಡೋಕೆ ಗೊತ್ತಿಲ್ಲ. ಬರ್ರಿ ಅವತ್ತಿನ ದಿನ ಹೆಂಗಿರ್ತಾರೆ ನೋಡ್ಕೊಂಬರಕಂತ್ರಿ. ಇವ್ರು ಊರಿಗೆ ಹೊಂಟಾರು, ಅವಲಕ್ಕಿ ಮಾಡೋಣ. ಓಕೆ
ಇಲ್ಲ, ಬಿತ್ತು.
ಮಕ್ಕಳ ವಿಷಯ ಭಾಳ ಜಾಗ ಮಾಡಿದ್ರು ನಾನು. ಮತ್ತೆ ಹಿಂಗೆ ಮಿಕ್ಸ್ ಮಾಡಿ ಹಾಕೋದು. ನಾನು ಎಷ್ಟೋ ಸಲ ಸ್ವಲ್ಪ ಇಷ್ಟು ಮಿಕ್ಸ್ ಮಾಡ್ತೀನಿ ರೀ, ಅಕ್ಕಿ ಹಂಗಲ್ಲ, ಪೂರ್ತಿ ಹಿಂಗೆ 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 ನೊರೆ ಬರ್ಬೇಕ್ರಿ ಅಂದ್ರೆ ಮಿಕ್ಸ್ ಮಾಡ್ದಂಗೆ. ಈ ಥರ ಆಗಿ ಭಾಳ ಅಂದ್ರೆ ಭಾಳ ಜಗಳ ಮಾಡಿ ಅವನ್ನೆಲ್ಲ ಈಗ ನೆನೆಸ್ಕೊಂಡ್ರೆ ನಗೆ ಬರ್ತೈತಿ.
ಮಕ್ಕಳ ವಿಷಯದಾಗ ಚಾನ್ಸ್ ತೊಗೊಳಕ ಮನ್ಸಿರಲ್ಲಿ ಯಾರಿಗೂ. ಅದಕ್ಕೆ ಇವ್ರು ಹಿಂಗಂತ್ರಿ, ಅಷ್ಟು ಗಂಡು ಮಕ್ಕಳ ಶಕ್ತಿ ಇರ್ತೈತಿಲ್ಲ, ಒಂದು ಇದು ಸಿರಪ್ ಚೇಂಜ್ ಶೇಕ್ ಮಾಡಕ್ಕೆ ಹಿಂಗಂತ ಇಷ್ಟು ಮಾಡಿ ಹಿಂಗೆ ಹಾಕೋದು ಸಿಟ್ಟು ಬರ್ತೈತೆ, ಹಿಂಗೆ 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 ಮಾಡ್ಬೇಕು.
ನಾವು ಸಣ್ಣದಾಗ ನಮ್ಮ ಅಕ್ಕನ ಮಕ್ಕಳಿಗೆ ಅಲ್ಲಿ ಹಾಕ್ತಿದ್ದಿಲ್ಲ, ಅವಾಗೆಲ್ಲ ಹಿಂಗೆ ಇರ್ತಿದ್ದಿಲ್ಲ, ಅಷ್ಟು ಗೊತ್ತಿದ್ದಿದ್ದಿಲ್ಲ.
ಆವಾಗಿನ ಕಾಲ ಬೇರೆ, ಈಗಿನ ಬೇರೆ.
ಆಮೇಲೆ ನಾವು ನಮ್ಮ ಮಕ್ಳು ಹುಟ್ಟಿದಾಗ ಗೊತ್ತಾಗಿದ್ರೆ ನಮ್ಗೆ ಈ ಥರ ಶೇಕ್ ಮಾಡಿ ಹಾಕ್ಬೇಕು ಅಂತೇಳಿ ಔಷಧ ನಂಗೆ ಮೊದ್ಲು ಗೊತ್ತಾಗಿದ್ದಿಲ್ಲ ರೀ, ನಿಜ ಹೇಳ್ಬೇಕಂತಂದ್ರೆ ಹಂಗಿತ್ತು. ಇಂಥ ವಿಷಯಗಳಿಗಾಗಿ ದೊಡ್ಡ ದೊಡ್ಡ ಜಗಳ ಆಗ್ಬಿಟ್ಟವ್ರಿ ನಮ್ಮ ಮನ್ಯಾಗ.
ಅದರಿಂದ ಭಾಳ ತೊಂದರೆ ಆಕಾವಲ್ಲ.
ಆಮೇಲೆ ಈ ಮುಚ್ಚಳ ತೊಳೆದಿಟ್ಟು ಹಂಗೆ ನಾ ಸ್ವಲ್ಪ ನೀರು ಹಾಕಿ ಹಿಂಗೆ ಇಟ್ಬಿಡ್ತೀನಿ, ಹಿಂಗೆ ಚೆಲ್ಲಿ ಹಿಂಗೆ ಚೆಲ್ಲಿ ಬಿಡ್ತೀನಿ ರೀ. ಆಕೆ ಹಂಗಲ್ಲ, ಹಿಂಗೆ ಬೆರಳು ಹಾಕಿ ಕ್ಲೀನಾಗಿ ತೊಳೆದು ಅದನ್ನ ಅರ್ಬಿಲ್ ಒರೆಸಿ ಮುಚ್ಚಿ ಇಡ್ತಾಳ್ರಿ ಇವ್ರ ಮಮ್ಮಿ ತನ್ಮೈ. ಇದ್ರ ಸಂಬಂಧ ನಾವು ಜಗಳ ಮಾಡ್ತಿದ್ವಿ ನೋಡು.
ಅವರು ಸ್ವಚ್ಛತೆ ಕಾಪಾಡಲ್ರಿ, ಹೈಜೀನ್ ಮೇಂಟೈನ್ ಮಾಡಲ್ಲ ಅವರು.
ನಾರ್ಮಲ್ ಹಂಗೆ ಹಂಗೆ
ತಮ್ಮ ನಮ್ಮ ವಿಷಯದಾಗ ಇರೋಲ್ರಕ್ಕ, ಮಕ್ಕಳ ವಿಷಯದಾಗ ಇಲ್ಲ ಅಂದ್ರೆ ಹಂಗೆ ಜಗಳ ಬರ್ತದೆ.
ಈಗ ಮೊನ್ನೆ ಹೈಜೀನಿಕ್ ಮಾಡಿ ಈಗೆಲ್ಲ ಕಲ್ತಿ ಬಿಡ್ರಿ. ಕಲ್ಸ್ಯಾಳ ಹೊಡೆದು ಬಡ್ದು ಕಲ್ಲನ್ನ ಕೆತ್ತಿ ಶಿಲೆಯಾಗಿ ರೆಡಿ ಮಾಡ್ಬಿಟ್ಟಾಳ ನನ್ನ ಹಿಂದೆ ನನಗೆ. ಅವೆಲ್ಲ ಏನೋ ಅಂತಾರೆ ನೆನಪಾದಾಗ ಹೇಳ್ಬೇಕು ಅನ್ನಿಸ್ತು ಹೇಳಾಕತ್ತೀನಿ. ನಿಮ್ಮ ಮನ್ಯಾಗೂ ಹಿಂಗನ ಬಾ ಬಡ ಬಡ ನಾಷ್ಟ ಮಾಡಿ ಹೊರಗೆ ಹೋಗೋಣ.
ಹೊರಗೆ
ಹೊರಗೆ ಹೋಗೋಣ ನೋಡ್ರಿ ನಾಷ್ಟಕ್ಕೆ ಹೊರಗೆ ಇಡಂಗಾರ ಒಂದು 300 ರೂಪಾಯಿ ನಾಷ್ಟ ಮಾಡಿ ಮತ್ತೆ ಮಧ್ಯಾಹ್ನದಾಗ ಅಲ್ಲಿ ಹೊರಗೆ ತಿನ್ರಿ.
ಮಧ್ಯಾಹ್ನ ಬಂದಿದ್ದು ರೈಸ್ ಮಾಡ್ಕೊಂಡು ರೈಸ್ ತೊಗೊಂಡು ಹೋಗ್ತೀನಿ.
ಹೌದಾ? ಪುಳಿಯೋಗರೆನ ಚಿತ್ರಾನ್ನ?
ಪುಳಿಯೋಗರೆ.
ಡಬ್ಬಿ ಒಯ್ದು ಬಿಡ್ತೀವಿ.
ಆ ಪುಳಿಯೋಗರೆ, ಪುಳಿಯೋಗರೆ ಗೊತ್ತಿಲ್ಲ.
ಓಕೆ, ನೀನು ಪುಳಿಯೋಗರೆ ಚಿತ್ರಾನ್ನ, ನನಗೆ ಪಲಾವ್.
ನಂಗೆ ಚಿತ್ರಾನ್ನ.
ನಂಗೆ ಪುಳಿಯೋಗರೆ ಗೊತ್ತಿಲ್ಲ.
ಅವ ಯಾವಾಗ ಚಿತ್ರಾನ್ನ ಅಂತಿದ್ದ ಮಗ ಉಲ್ಟಾ ಬೇಕಂತವ್ರು. ಇವ್ರು ಭಾರಿ ಇದಾಗ್ಯಾರ, ಅಪೋಸಿಟ್ ಆಗ್ಯಾರ. ದೊಡ್ಡವ್ರು ಆದಂಗೆಲ್ಲ ಮೊದಲೆಲ್ಲ ಇಬ್ರು ಸೇಮ್ ಇರ್ತಿದ್ರಿ, ಈಗ ದೊಡ್ಡವ್ರು ಆದಂಗೆಲ್ಲ ಅಪೋಸಿಟ್ ಅಪೋಸಿಟ್ ಮಾಡಾಕತ್ತಾರ. ಬರ್ರಿ ಇವತ್ತಿನ ಲಾಗ್ ಏನಾಗತ್ತ ಮತ್ತೆ ನೋಡೋಣ ಅಂತ. ಹೋಟೆಲಿಗೆ ಬಂದು ಇವತ್ತು, ಯಾಕಂದ್ರೆ ಲೇಟ್ ಆತ. ಹೊರಗೆ ನೋಡಿ ಅಂದಲ್ಲಿ ಕೆಲಸ ಭಾಳ ಐತ್ರಿ. ಈಗ ನೋಡ್ರಿ ಬೋಂಡ ಸೊಪ್ಪು ತೊಗೊಂಡಾಳು. ಡಿಫ್ರೆಂಟ್ ಐತಲ್ಲೇ ನೀರ್ಲ ಮಂದ ಅಮ್ಮ.
ಬೇರೆ ಐತ್ ನೋಡು.
ಮಮ್ಮಿ
ಆಮೇಲೆ ಸರಿ ನಮ್ಮ ಮನೆ ನೋಡ್ರಿ ಸಿರ ಬಿಡ್ತೋದನ
ಮಮ್ಮಿ ಇಲ್ಲ.
ಸಿರಿಕ ಕಲರ್ ಹಾಕಿಲ್ಲ ನೋಡ್ರಿ, ಎಲ್ಲ ವೈಟ್ ಆ್ಯಂಡ್ ವೈಟ್.
ನಾ ಮನೆಗೆ ಹೆಂಗ್ ಮಾಡ್ತೀವಲ್ಲ ಹಂಗ.
ಮನ್ಯಾಗಾರ ಬೆಲ್ಲದ ಕಲರ್ ಆಗಿರ್ತೈತ್ಲೆ ಮನೆ ಬಿದ್ದ ಶುಗರ್ ಇದಾವೆ. ಈ ಕಡೆ ನಮ್ಮ ಸಾಹೇಬ್ರಿಗೆ ಇಡ್ಲಿ ಹೇಳಿವ್ರಿ, ಭಾಳ ಕೆಮ್ಮಾಕತ್ತನ್ರಿ ಇವ. ನಿನಗೆ ಇಡ್ಲಿ ತಿನ್ನಿಸ್ತ ಯಪ್ಪ, ಏನು ಸಹ ಆವಾಜ್ ಮಾಡ್ತಾರೋ ಮರ ಇಲ್ಲಿ
ಏನಾಯ್ತ್ರಿ?
ಹೋಟ್ಲಂಗ ಎಷ್ಟು ಜೋರು ಜೋರು ಮಾತಾಡ್ತಾರೆ.
ಜಗ್ಗ ಗದ್ಲ.
ಬೆಳಗ್ಗೆ ಬೆಳಗ್ಗೆ ದೊಡ್ಡದೊಂದು ಪೇಪರ್ ಮಸಾಲೆ ಹೇಳೀವಿ, ಮತ್ತು 2 ದೋಸೆ ತೊಗೊಳ್ದೇನಂತ ಹೇಳಿ.
ದೊಡ್ಡದೈತಿ.
ಈಗ ನೋಡ್ರಿ ನಾನು ಕೊರಿಯರ್ ಆಫೀಸಿಗೆ ಬನ್ನಿ, ಮೊನ್ನೆ ಪಾರ್ಸೆಲ್ ಬಂದಿತ್ತಲ್ರಿ ಇಲ್ಲಿ, ಅದು ಕೇಳಕ್ಕೆ ಬಂದೆ ಅವ್ರಿಗೆ. ಅವ್ರು ಹೇಳಿದ್ರು ನಮಗೇನು ಗೊತ್ತಿರಲ್ಲ ರೀ, ನಮಗೆ ಸಾವಿರಾರು ದಿವ್ಸಕ್ಕೆ ನೂರಾರು ಸಾವಿರಾರು ಆರ್ಡ್ರ್ಗಳು ಬರ್ತವೆ, ನಮಗೇನು ಸಂಬಂಧ ಇರೋಂಗಿಲ್ಲ. ಅವರು ಬಾಕ್ಸ್ ಕಳಿಸ್ತಾರು, ಅದ್ರ ಮೇಲೆ ಕೋಡ್ ಕೊಟ್ಟಿರ್ತಾರೆ, ಅದು ಅಷ್ಟೇ ಮಾಡೋ ಕೆಲಸ ಇರ್ತೈತಿ. ಅದ್ರೊಳಗೆ ನಮ್ಗೆ ಏನು ಹಾಕ್ಯಾರ ಏನು ಬಿಟ್ಟಾರ ನಿಮ್ಗೆ ಗೊತ್ತಿರ್ತೈತಿ. ನೀವು ಇದ್ದೀರಂತ ನಿಮ್ಮ ಅಡ್ರೆಸ್ಸಿಗೆ ಅವ್ರು ನಮ್ಮ ಕಡೆ ಕಳಿಸ್ಕೊಟ್ರ ಅಂತ ಈ ಥರ ಅವ್ರು ಅವ್ರ ಮೇಲೆ ಏನೂ ಹಾಕೊಳ್ಳಿಲ್ಲ ರೀ. ನಮ್ಗೆ ಬೈದು ನಮ್ಗೆ ಹೇಳಿ ಕಳ್ಸಿದ್ರು. ಅಲ್ಲದಂಥ ಕೆಲವೊಂದು ಘಟನೆಗಳನ್ನು ಹೇಳಿದರು.
ಐಫೋನ 45,000 ರೂಪಾಯಿಗೆ ಐತೆ ಅಂತಂದು ಹಾಕಿ ಫೋಟೋ ಹೊಡೆದು ಹಾಕಿ ಪೋಸ್ಟ್ ಮಾಡ್ತೀನಿ.
ಹ್ಞೂ.
ಯಾವನೋ ಒಬ್ಬ ಕುಂತ ಕೇಸಿಂದ, ಏ ಅವ್ನವ್ನು 1 ಲಕ್ಷ ರೂಪಾಯಿ ಮೊಬೈಲ 30,000 ರೂಪಾಯಿ ಸಿಗತೈತೆ ಅಂತ ಆರ್ಡ್ರ್ ಹಾಕ್ತಾನೆ.
ನಮ್ದು ಹಂಗೆ ಆಗ್ಯದ ನೋಡ್ರಿ ಮತ್ತೆ.
ಆರ್ಡ್ರ್ ಹಾಕ್ತಾನವ.
ಹ್ಞೂ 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 ಹ್ಞೂ
ಕ್ಯಾಶ್ ಆನ್ ಡೆಲಿವರಿ ಇರ್ತೈತಿ, ಇಲ್ಲ ಪ್ರಿಪೇಯ್ಡ್ ಇರುತ್ತೆ, ಬಟ್ ಆರ್ಡ್ರ್ ಹಾಕ್ತಾನೆ.
ಹ್ಞೂ. ಮತ್ತು
ನಾ ಏನು ಮಾಡ್ತೀನಿ, ಇಲ್ಲಿ ಅಲ್ಲಿ ತೋರ್ಸೋದು ಐಫೋನ್ ತೋರಿಸಿರ್ತೀನಿ, ಇಲ್ಲಿ ಯಾವುದೋ ಒಂದು ಚೈನಾ ಸೆಟ್ ಹಾಕಿ ಪ್ಯಾಕ್ ಗೀಕ್ ಮಾಡಿ ಅಗದಿ ಪದ್ಧತಿ ಇದು ಹಾಕಿಸಿಂದ ಒಂದು ಯಾವುದೋ ಕೊರಿಯರ್ ಮುಖಾಂತರ ಕಳಿಸ್ತೀವಿ.
ಹ್ಞೂ.
ಆ ಕೊರಿಯರ್ದವ್ರು ಏನು ನೋಡ್ತಾರೆ ಅಲ್ಲಿ?
ಕೊರಿಯರ್ದವ್ರಿಗೆ ಸಂಬಂಧ ಇರಂಗಿಲ್ಲ ರೀ. ಮತ್ತು ಕ್ಯಾಶ್ ಆನ್ ಡೆಲಿವರಿ ರೊಕ್ಕ ಹೆಂಗೆ ಬರ್ತೈತೆ ಸರ್ ಅವ್ರಿಗೆ?
ಸಂಬಂಧನೇ ಇರಂಗಿಲ್ಲ. ಮತ್ತು ಅವ್ರಿಗೆ ಹೋಗಿ ಮುಟ್ಟತ್ತೆ ರೀ ಅದು. ಮಾ ಜಸ್ಟ್ ಡೆಲಿವರ್ಡ್ ಅಪ್ಡೇಟ್ ಆತಂದ್ರೆ ಹೋಗಿ ಅವ್ರಿಗೆ ಜಮಾ ಆಗತ್ತೆ ಅದು.
ಹ್ಞೂ. ಅವ್ರು ಬ್ಯಾಂಕ್ ಟು ಕನ್ವರ್ಟ್ ಆಗಿರ್ತಾರೇನು ರೀ ಅಲ್ಲಿ?
ಹ್ಞೂ.
ಕೇಳಿದ್ರಲ್ಲ, ಬಂದಾರೆ ಸುಂಕಿಲ್ಲ ಅಂಥೇಳಿ ನಮ್ಮ ಮಾರಿಗೆ ನಾವು ಹೊಡ್ಕೊಂಡು ಮನೆ ಕಡೆ ಬಂದ್ವಿ ರೀ. ಮತ್ತೇನೋ ಕೇಳಾಕತ್ತೀವಿ ಆ ಕಡೆ ಈ ಕಡೆ ಸೈಬರ್ ಕಂಪ್ಲೇಂಟ್ ಕೊಡ್ಬೇಕಂತ ಅದೇನೋ ಹೇಳಕತ್ತಾರು. ಇದ್ರ ಬಗ್ಗೆ ನಿಮಗೇನಾರ ಗೊತ್ತಿದ್ರೆ ಸ್ವಲ್ಪ ಕಮೆಂಟ್ ಮೂಲಕ ತಿಳಿಸ್ರಿ, ನಾವು ಸ್ವಲ್ಪ ಪ್ರಯತ್ನ ಮಾಡ್ತೀವಿ. ಇವರು ಕೆಲವೊಂದು ವಿಷಯಗಳನ್ನ ಹೇಳ್ಯಾರ, ಅದನ್ನು ನಾವು ಈಗ ಊರಿಗೆ ಹೋಗಿ ಬಂದು ಮಾಡ್ತೀವಿ ರೀ. ಸದ್ಯಕ್ಕೆ ಈಗ ಊರಿಗೆ ಹೋಗೋದು ಅರ್ಜೆಂಟ್ ಅದ ಅಲ್ರಿ. ಈಗ ನೋಡಿರಿ, ಮೊನ್ನೆ ತಗಡು ತಗದಾಗಿಂದ ಹಾಳೆ ಕಟ್ಕೊಂಡಿದ್ವಲ್ಲ ರೀ, ಮಳೆ ನೀರು ನೋಡಿರಿ ಈ ಥರ ಫ್ಲವರ್ ಮಾಗಾಕತ್ತಿತ್ತು. ಹಾಗಾಗಿ ಇದೆಲ್ಲ ಕಿರಿಕಿರಿ ಬೇಡ ಅಂಥೇಳಿ ತಗಡನ್ನ ಹಾಕ್ಕೊಂಡಿವ್ರಿ. ಈಗ ತಗಡು ಹಾಕಿದ ಮೇಲೆ ಈ ಥರ ಕೆಲಸ ಇಲ್ಲ. ಮೊನ್ನೆ ತಗಡು ಹಾಕೋ ಮುಂಚೆ ಈ ಥರ ಏನಾರ ಡಬ್ಬಿ ಹಿಡಿದು ಅದು ಹಾಳೆ ಸೆಂಟರ್ ಹಿಂಗೆ ನೀರು ತುಂಬಿ ಹಿಂಗೆ ಜೋತ್ ಬಿದ್ದುಬಿಡಿದ್ರಿ ವೇಟಿಗೆ, ನೀರಿನ ವೇಟಿಗೆ. ಭಾಳ ಅಂದ್ರೆ ಭಾಳ ಕಷ್ಟ ಆಗಿತ್ತು ರೀ. ಒಂದು ವಾರ ಅಂತೂ ಭಾಳ ಕಷ್ಟ ಆಗಿತ್ತು. ಆಮೇಲೆ ಅಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡು ಅವ್ರು ಹೇಳಿದ ಥರ ರೂಲ್ಸ್ನ ಫಾಲೋ ಮಾಡಿ ಮತ್ತು ತಗಡು ಹಾಕ್ಕೊಂಡಿವ್ರಿ. ಈಗೇನು ಕಿರಿಕಿರಿ ಇಲ್ಲ. ಇದು ಎಲ್ಲ ಮೊನ್ನೆ ಕ್ಲಿಪ್ ರೀ. ನಮ್ಮ ತಗಡು ಇಲ್ದೋರಿಂದ ಎಷ್ಟು ತೊಂದರೆ ನೋಡಿರಿ. ಜನ ಎಲ್ಲ ಒಳಗೆ ನಮ್ಮ ಅಂಗಡಿ ಶಟರ್ಸ್ ಒಳಗೆ ನಿಲ್ತಾರು. ಅದು ಇದ್ರೆ ಸ್ವಲ್ಪ ದಾರಿ ಸರ್ಕಲ್ ಅಲ್ರಿ, ಹೋಗೋ ಜನ ಬರೋ ಜನ ಎಲ್ಲ ಹಿಂಗೆ ಮಳೆ ಬಂದಾಗ ಒಂದು ಅನುಕೂಲ, ಒಂದು ಸೂರು ಇದ್ದಂಗೆ ಇತ್ತು ಅದಲ್ಲಿ, ಭಾಳ ಅನುಕೂಲ ಆಗೈತೆ ಜನರಿಗೆ. ಇಲ್ಲಿ ನೋಡ್ರಿ ಎಂತೆಂಥ ಜನ ಇರ್ತಾರೋ. ಹುಡುಗರು ಇಂಥ ಮಳೆಗೈತಿ ಜೋರು ಮಳೆಯಾಗಿ ನಿಂತೈತಿ ರೀ, ಐಸ್ ಕ್ರೀಮ್ ತಿನ್ನಾಕತ್ತಾರ ನೋಡ್ರಿ. ಇವರಿಬ್ಬರು ಅವ್ರ ಫ್ರೆಂಡ್ಸ್ ಚಹಾ ಕುಡಿದ್ರು, ಇವ್ರು ಐಸ್ ಕ್ರೀಮ್ ತಿಂದ್ರು. ಹಂಗೆ ಎಲ್ಲ ಥರ ಜನನೇ ಇರ್ತಾರೆ, ಒಂದೇ ಥರ ಎಲ್ಲರದ್ದು ಲೈಕ್ ಇರಂಗಿಲ್ಲ.
ನಾನು ಇದೀನಿಲ್ಲ ಮಳೆಗೆ ಐಸ್ ಕ್ರೀಮ್ ತಿನ್ನಕ್ಕೆ.
ಕೆಲವೊಬ್ರು ಮಳೆಯಾಗ ಐಸ್ ಕ್ರೀಮ್ ತಿನ್ನೋರು ಅದಾರ, ಕೆಲವೊಬ್ರು ಬಿಸಿಲಾಗ ಚಹಾ ಕುಡಿಯೋರು ಅದಾರ, ಎಲ್ಲ ಥರ ಜನನೇ ಇರ್ತಾರೆ. ಈಗ ನೋಡ್ರಿ ತಗಡು ಹಾಕಿದ ಮೇಲೆ ಹಿಂಗೆ ಕಾಣತ್ತೆ ನಮ್ಮ ಅಂಗಡಿ. ತಗಡು ಅಂತ ಹಾಕೊಂಡು ಈಗಂತೂ ಚಾಟ್ ಆಗೈತ್ರಿ. ಈಗ ಎಷ್ಟು ಮಂದಿ ಬೇಕಾದರೂ ನಿಲ್ಬೋದು, ನೀರು ಸಿಡಿಯಂಗಿಲ್ಲ. ನನಗಂತೂ ಭಾಳ ಖುಷಿ ಆತ್ರಿ ಇದನ್ನು. ಮತ್ತೊಂದು ಎರಡು ಜನ ಹುಡುಗರು ಕರ್ಕೊಂಡು ಪಟ ಪಟ ಮಧ್ಯಾಹ್ನ ಕೆಲಸ ಮಾಡಿ ಮುಗಿಸ್ಕೊಂಡೆ ನೋಡ್ರಿ. ಈ ವಿಡಿಯೋ ಹಾಕಿದ್ದಿಲ್ಲ ಅನ್ಸತ್ತೆ ರೀ ನನಗೆ ಮೊನ್ನೆ, ಅದಕ್ಕೆ ಅದು ಹಾಕಿ ನೋಡ್ರಿ. ಅದು ಹಾಳಿನ ತೆಗ್ದಿಲ್ಲ, ಅದು ಬಿಚ್ಚಬೇಕು. ತಡಪಲ್ ಕಟ್ಟಿವಲ್ರಿ, ತಡಪಲ್ ಒಂದು ಬಿಚ್ಕೊಂಡ್ರೆ ಮುಗೀತ್ರಿ. ಇದು ನೋಡ್ರಿ ಬೆಳಗ್ಗೆ ಬೆಳಗ್ಗೆ ನಮ್ಮ ತನ್ಮ್ಯಾಗ ಹಾಸ್ಪಿಟ್ಲ್ ತೋರ್ಸ್ಕೊಂಬಂದ್ವಲ್ರಿ. ಅದನ್ನು ಕಫ ಕರಗಿಸಕ್ಕೆ ನೆಬ್ಲೇಜರ್ ಹಚ್ಚಿ ನೋಡ್ರಿ. ಇದೊಂದು ಕೆಲಸ ಇವನಿಗೆ ಕಫನೇ ಕಡಿಮೆ ಆಗೋಲ್ರಿ. ಒಂದು ಪದ್ಲೆ ಒಂದು ನೆಗಡಿ ಚಲೋ ಅದ, ಕಫ ಕಫ ಆದ ತಕ್ಷಣ ನೆಗಡಿ ಒಂದು ತಿಂಗಳ ಹತ್ರ ಹತ್ತತ್ರ ಒಟ್ಟು ಕಡಿಮೆ ಆಗತ್ತಿಲ್ಲ. ಹಾಗಾಗಿ ಮತ್ತೆ ಬೇರೆ ಔಷಧ ಕೊಟ್ಟಾರ. ಇವತ್ತು ಊರಿಗೆ ಹೋಗೋದೈತೆ ಅಂತೇಳಿ ಮತ್ತೆ ತೋರ್ಸ್ಕೊಂಬಂದೇನಿ ರೀ ಬೆಳಗ್ಗೆ ಬೆಳಗ್ಗೆ. ಆಗಲೇ ಹೇಳಿದ್ನಲ್ಲ ನಿಮ್ಗೆ.
ಇದು ಕ್ಲೈಮೇಟ್ ಹೆಂಗೈತೆ ಗೊತ್ತಿಲ್ಲ. ಆಮೇಲೆ ಸ್ಕೂಲಿಗೆ ಒಂದು ಹೋಕಾರಲ್ರಿ, ಒಬ್ಬರಿಂದ ಒಬ್ರಿಗೆ ಬರತೈತೆ ಏನೋ ಗೊತ್ತಿಲ್ಲ. ಅವಂಗ ಅಲರ್ಜಿ ಹಂಗೆ ಆಗ್ಬಿಟ್ಟದ ಅದು. ಒಟ್ಟು ನೆಗಡಿ ಕಮ್ಮಿ ಆಗತ್ತಿಲ್ಲ, ಸರಿಯಾಗಿ ಊಟ ಮಾಡಾಕತ್ತಿಲ್ಲ, ಭಾಳ ವೀಕ್ ಆಗ್ಬಿಟ್ಟಾನ್ರಿ ಈಗ ಇತ್ತಿತ್ಲಾಗಂತ. ಈಗ ಒಂದು 8-10 ದಿವಸ ಆತು ಸರಿಯಾಗಿ ಊಟನ ಮಾಡಾಕತ್ತಿಲ್ಲ ರೀ. ಬರೀ ಹಠ ಮಾಡೋದು, ಜಗಳ ಮಾಡೋದು ಮಾಡಾಕತ್ತಾನ. ಇದು ನೇಬ್ಲೇಜರ್ ಒಂದು ಕರೆಕ್ಟಾಗಿ ಹಚ್ಕೋತಾನ ನೋಡ್ರಿ, ಇದಕ್ಕೇನು ಕಿರಿಕಿರಿ ಕೊಡಂಗಿಲ್ಲ.
ನೋಡ್ರಿ, ನನ್ನ ಮಗ ನೆಬ್ಯುಲೈಸರ್ ಮಷಿನ್ ಹಚ್ಕೊಳಕ ಒಟ್ಟ ಅಳಂಗಿಲ್ಲ, ಖುಷಿ ಖುಷಿಯಾಗಿ ಹಚ್ಕೋತಾನೆ ರೀ. ಅದಿಲ್ಲ ತನ್ಮಯ್ ಅಂಜೋದಿಲ್ಲ ರೀ ಅವ. ಇದೊಂದು ಒಳ್ಳೆ ಕೆಲಸ ರೀ. ಮನೆ ದವಾಖಾನೆ ಹೋಗಿ ಹಚ್ಕೊಂಬಂದ್ರೆ ಒಂದು 100 ರೂಪಾಯಿ ಚಾರ್ಜ್ ತೊಗೋತಾರೆ, ಮತ್ತು ಟೈಮು ಉಳಿತದ ನಮಗೆ. ಅಲ್ಲಿಗೆ ಹೋಗಿ ನಿಂತು ಪಾಳ್ಯ ಕಚ್ಚಿ ಹಚ್ಕೊಂಬರೋ ಅವಶ್ಯಕತೆ ಇರಂಗಿಲ್ಲ. ಮನ್ಯಾಗ ಹಚ್ಕೊಬೋದು ಜಾಸ್ತಿ ಕಫ ಇದ್ದಾಗ, ಅದು ಡಾಕ್ಟ್ರ್ ಹೇಳಿದಾಗ ಮಾತ್ರ.
ಸ್ನೇಹಿತರೆ, ನೀವೆಲ್ಲ ನೋಡಿದ್ರಿ ನಿನ್ನೆ ನಾನು ಲಾಗ್ನಾಗ ನನ್ನ ತವ್ರ ಮನೆ ಗೃಹ ಪ್ರವೇಶಕ್ಕೆ ಹೋಗಕ್ಕೆ ರೆಡಿ ಆಗ್ತೀವ್ರಿ ಅಂತೇಳಿ ಏನೆಲ್ಲ ತಯಾರು ಮಾಡ್ಕೊಂಡಿನೆಲ್ಲ ತೋರಿಸಿದ್ದೆ. ಇವತ್ತು ಹೋಗ್ಬೇಕಿತ್ತು, ಇಷ್ಟೊತ್ತಿಗೆ ನಾವು ಊರಾಗ ಇರ್ಬೇಕಿತ್ತು. ಆದ್ರೆ ಕಾರಣಾಂತರಗಳಿಂದ ಹೋಗೋಕ್ಕಾಗಲಿಲ್ಲ. ಏನು ಕಾರಣ ಅಂತೇಳಿ ಈಗಲೇ ನಿಮ್ಗೊಂದು 2-3 ದಿನದ ಹಿಂದೆ ಗೊತ್ತಾಗೈತಿ. ಆದ್ರೆ ಅದ್ರದ್ದು ಪೂರ್ತಿ ವಿವರಣೆ ಈ ಲಾಗ್ನಾಗ ಕೊಡ್ತೀನಿ. ಯಾಕಂದ್ರೆ ನಮ್ಗೆಲ್ಲ ನಾ ಹೇಳಿದ್ ನಿಮಗೆ, ದೇವ್ರ ಕಡೆ ಭಾರ ಹಾಕೀನಿ, ಏನೋ ಕಷ್ಟಪಟ್ಟು ದುಡಿದೋ ರೊಕ್ಕ ಏನಾಗಲ್ಲ, ಆ ಥರ ಮೋಸ ಆಗಲ್ಲ, ದೇವ್ರ ಮೇಲೆ ನಂಬಿಕೆ ಐತಿ, ಈ ಥರ ಎಲ್ಲ ಹೇಳಿದ್ದೆ ನಾನು. ಆದರೆ ಒಂದು ಟೈಮ್ ಅಂತ ಕೊಟ್ಟಿರ್ತಾರಲ್ರಿ, ನಾವು ನೋಡೋಕೆ ವೇಟ್ ಮಾಡೋಕೆ, ಅದೆಲ್ಲ ಟೈಮ್ ಮೀರ್ತು. ಕೊನೆಗೂ ಏನಂತೇಳಿ ಏನು ಸತ್ಯ ಗೊತ್ತಾಯಿತು. ಏನಪ್ಪ ಅಂದರೆ ಇದು ಪಕ್ಕಾ ಪ್ರೀ ಪ್ಲ್ಯಾನ್ ಮೋಸ ಮಾಡ್ಯಾರ ಇವರು. ಯಾವ ಥರ ಮಾಡಬೇಕು ಒಂಚೂರು ಡೌಟ್ ಬರದೇ ಇರಂಗೆ ಕಂತೆ ಕಂತೆ ದುಡ್ಡು ಹೊಡೆಯೋರು, ಮೋಸ ಮಾಡೋರು ಅಂತ ನಮ್ಗೆ ಇವತ್ತು ಗೊತ್ತಾಯ್ತು. ಅದು ಹೆಂಗೆ ಗೊತ್ತಾತಂದ್ರೆ, ಇವ್ರಿಗೆ ಒಂದು ವಾರದಿಂದ ಹೇಳ್ತಾನೆ ಇದ್ದೆ ನಾನು, ಒಂದು ಪಾರ್ಸಲ್ ಬರೋಕೆ ಏನಿಲ್ಲ ಅಂದ್ರೆ ಒಂದು 4-5 ದಿನದಾಗ ಬಂದ್ಬಿಡ್ತೈತ್ರಿ ಅದು. ಎಲ್ಲಿಂದನ ಬರಲಿ, ಭಾಳ ಅಂದ್ರೆ ಹೋಗ್ಲಿಪ್ಪ ಒಂದು 4-5 ದಿನದಾಗ ಲಾಸ್ಟ್ ಅಷ್ಟೇ, 5 ದಿನ. ಯಾವುದೋ 15 ದಿನಗಟ್ಟಲೆ ಪಾರ್ಸಲ್ ಬರೋದಿಲ್ಲ ಎಲ್ಲಿಂದ ಆದರೂ ಕೂಡ. ಅಂಥದ್ರಲ್ಲಿ ಇವರು ಹಾಕಿ 10, ಅದ ಕೇಳಾಕತ್ತೀನಿ ನಾನು ನಿಮ್ಗೆ, 10 ದಿನ ಆದಮೇಲೆ ಒಂದು ಪಾರ್ಸಲ್ ಬಂತ್ರಿ.
ಬಂದೈತಲ್ಲ ಪಾರ್ಸಲ್.
ಅಲ್ಲಿ ಉಳಿದು ಪೇಮೆಂಟ್ ಎಲ್ಲ ಕೊರಿಯರ್ ಆಫೀಸ್ನಾಗ ಪೇ ಮಾಡ್ಯಾರ. ಅವ್ರು ಏನು ಮಾಡ್ತಾರೋ, ಉಳಿದು ಅವ್ರು ಏನು ಪ್ಲ್ಯಾನ್ ಮಾಡಿರ್ತಾರೋ ಅಷ್ಟನ್ನು ತೊಗೊಳಕ ಅಲ್ಲಿ ಹಾಫು, ಉಳ್ದಿದ್ದು ಹಾಫು ಇಲ್ಲಿ ನಾವು ರಿಸೀವ್ ಮಾಡುವಾಗ ಆ ಥರ ಪ್ಲ್ಯಾನ್ ಯಾಕೆ ಮಾಡ್ಯಾರ ಅಂದ್ರೆ, ಮಿಕ್ಕಿದ ರೊಕ್ಕ ತಗೋಬೇಕು ಅವ್ರು ನಮ್ಮಿಂದ ಮೋಸ ಮಾಡಕ್ಕೆ ನಮ್ಮ ಕಡೆಯಿಂದ. ಅದಕ್ಕೆ ಒಂದು ಇದು ಥರ್ಡ್ ಕ್ಲಾಸ್ ಯೂಸ್, ಇದು 2 ನಂಬರ್ ಮಾಲ್ ಅಂತೀವಲ್ರಿ, ಅದು ಯೂಸ್ ಮಾಡಿರೋದು. ಇವೆಲ್ಲ ತೆಗೆದು ಇವತ್ತು ನೋಡಿ ನಾವು ಓಪನ್ ಮಾಡಿಸಿ ಪತ್ಲಗಳನ್ನು, ಅಷ್ಟು ಓಸ್ಟನ್ನು ಓಸ್ಟ್ ಎಲ್ಲ ಯೂಸ್ ಮಾಡಿರೋವು ಎಲ್ಲ ಇಲ್ಲೆಲ್ಲ ಕೆಳಗಡೆ ನೀರಿಗೆ ಎಲ್ಲ ಹೊಲಸು ಮುಟ್ಟಿದ ಪ್ರಸಂಗ ಕಾಣ್ತಾರೆ. ಅಂಥ ಸೀರೆಗಳು ಪ್ಯಾಕ್ ಮಾಡಿ ಕಳಿಸ್ತಾರೆ ಅವ್ರು. ಅಂದ್ರೆ ನಮ್ಗೆ ಗೊತ್ತಿರಲ್ಲಲ್ರಿ, ಓ ನಾ ಆರ್ಡರ್ ಮಾಡಿದ್ದು ಬಂದವ ಅಂದ್ರೆ ನಾವು ಮೋಸ ಆಗ್ಬೇಕಲ್ಲ, ಬಕ್ರ ಆಗಕ್ಕೆ. ಅಲ್ಲಿ ಉಳಿದಿದ್ದೆಲ್ಲ ಪೇಮೆಂಟ್ ಮಾಡಿ ತೊಗೊಂಬರ್ತೀವಿ ನಾವು. ತೊಗೊಂಬಂದು ಮನೆ ಓಪನ್ ಮಾಡಿದ್ರೆ ಇದು ಗೊತ್ತಾಗತ್ತೆ ನಮ್ಗೆ,
ಫಸ್ಟ್ 30% 50% ಅಮೌಂಟ್ ಮಾಡಿರಿ ಅಂತ ಹೇಳಿ ಹಾಕ್ರಿ ಅಂತ ಚಲೋ ಚಲೋ ಸಾರಿ ಕಳಿಸ್ತಾರೆ ರೀ. ವಿಡಿಯೋ ಕಾಲ್ ಮಾಡಂದ್ರೆ ಭಾಳ ಬಿಜಿ ಇದೀವಿ ರೀ, ಈಗ ಹಬ್ಬ ಐತಿ ಈ ಥರ.
ಹಂಗೆ ಹಿಂಗೆ ಅಂತ ಹೇಳ್ತಾರ.
ನಾವು ಕೆಲವೊಂದು ಏನದು ನಾವು ಪೋಸ್ಟ್ ಹಾಕಿದ್ದಲ್ಲ, ನಾವು ಫೋಟೋ ಹಾಕಿದ್ನಲ್ಲ, ಅವ ಸೀರೀಸ್ ನೀವು ಆಲ್ಮೋಸ್ಟ್ ನೋಡಿರ್ತೀವಿ ನೋಡ್ರಿ.
ಹ್ಮ್ ಹ್ಮ್
Blue combination, pink white blouse combination. ಅವಾಗ ಆ ಫೋಟೋಗಳು ಅಲ್ಲಿವರೆಗೆ ನಮ್ಗೆ ಫೋಟೋ ಕಳ್ಸಿದ್ರು ಅವರು. ಅದನ್ನು ನಂಬ್ಕೊಂಡು ನಾವು ಸೂರತ್ತೆಲ್ಲ ನಾವು ಒಂದ್ಸಲ ಹೋಗಿ ಬಂದಿದ್ವಲ್ಲ, ಅದ್ರಾಗ ಮೇನ್ ಅಜ್ಮೇರ್ ಫ್ಯಾಷನ್ ತೊಗೊಲಿಲ್ಲ ರೀ ನಾವು. ಅದಕ್ಕಿಂತ ಕಡಿಮೆ ರೇಟ್ ಹೇಳಿದ್ರಲ್ಲ, ಕಡಿಮೆ ರೇಟ್ ಅಂದಮೇಲೆ ಆಸೆ ಪಟ್ಟು ನಾನು ಮಾಡಿದ್ದು ಕಿತಾಪತಿ ಇದು. ಅದು ಹೌದಲ್ಲ, ನನ್ನ ದುಡ್ಡು ಫಸ್ಟಿಗೆ ಹಾಕಿದೆ. ಮತ್ತು ನೆಕ್ಸ್ಟು ಕೊರಿಯರ್ಗೆ ಹೋದಾಗ ಅವ್ರ ಕಡೆ ರೊಕ್ಕ ಇಸ್ಕೊಂಡು ಹೋಗಿ ಇಟ್ಟು ಬಂದೆ ರೀ. ಇಲ್ಲಿ ಮಟ್ಟ ಫೋನ್ ಎತ್ತಾರೆ ಅವರು. ಸ್ವಲ್ಪ ಬಿಜಿ ಇದ್ದೀನಿ, ಆಮೇಲೆ ಮಾಡ್ತೀನಿ, ಬರುತ್ತೆ ಸರ್, ನಿಮ್ಮ ನಾಲ್ಕ ಮತ್ತು ನಿಮ್ಮದಕ್ಕೆ ಬರ್ತದೆ ಸರ್, ಸೇಲ್ಸ್ಮ್ಯಾನ್ ಬಂದು ತೊಗೊಂಡು ಹೋಗ್ತಾರೆ ಸರ್, ವಾಪಸ್ ಅವ್ರು ಕೊಟ್ಟು ಹೋಗ್ತಾರೆ ಸರ್, ತೊಗೊಂಡು ಹೋಗ್ತಾರೆ ಸರ್, ಕೊಟ್ಟು ಹೋಗ್ತಾರೆ ಸರ್, don't worry sir.
ಅಲ್ಲಿಂದ ಇಲ್ಲಿಗೆ ಏನಂತ Contact ಇಟ್ಟಾನಂತನ ಬಂದು ಕೊರಿಯರ್ ತೊಗೊಂಡು.
4 ದಿನ ಕಾದು ಕಾದು ಇವತ್ತು ಮತ್ತೆ ಬೇರೆ ನಂಬರ್, ನಮ್ಮ ವಾಟ್ಸಪ್ ನಂಬರಿಂದ ಅದಕ್ಕೆ ನಮ್ಗೆ ಯಾವ ಥರ ಮಾಡಿದ್ನೋ ಅದೇ ಥರ ನಮ್ಗೆ ಬಟ್ಟೆ ಬೇಕು ಸರ್, ನೀವು ತೋರಿಸಿ ಅಂತ ಹಾಕಿದಾಗ ಸೇಮ್ ಪೊಸಿಷನ್. ಆ್ಯಕ್ಚುಲಿ ನಮ್ಗೆ ಟೈಮ್ ಕೊಟ್ಟಿದ್ದು ಬೆಳಗ್ಗೆ 11 ಗಂಟೆಯಿಂದ ಸಾಯಂಕಾಲ 7 ಗಂಟೆವರೆಗೂ ಆಫ್ ಇರುತ್ತೆ ಅಂತ ಹೇಳ್ತಾನೆ ರೀ. ಇವಾಗ 8 ಗಂಟೆಯಿಂದ 7 ನಂಬರ್ ತೊಗೊಂಡು ಮಾಡಿದ್ರೆ ಹಾಂ ಓಕೆ, ಸೇಮ್ ಟು ಸೇಮ್ ಅದೇ ಫೋಟೋ ಹಾಕ್ತೇನೆ, ನಿಮ್ಗೆ ಎಷ್ಟು ಬೇಕು ಅಂತ ಹೇಳ್ತಾನೆ, ಬಿಲ್ ಹಾಕ್ತೀನಿ ನೋಡಿ, ನೀವು 30% ಪೇ ಮಾಡಿ ನಿಮ್ಮ ಅಡ್ರೆಸ್ ಹಾಕಿ ಆಮೇಲೆ ಕಳಿಸ್ಕೊಡ್ತೇನೆ ಅಂತಾನೆ. ಈ ಥರ ಆಗಿ ನಾವು
ಅದಕ್ಕೆ ನೀವು ದಯವಿಟ್ಟು ನನ್ನ ಕೇಳಕ್ಕೆ ಬರಬೇಡ್ರಿ, ನೀವು ಎಲ್ಲಿ ತರ್ತೀರಿ ಎಲ್ಲಿ ತರ್ತೀರಿ ಅಂತೇಳಿ. ಒಂದು ವೇಳೆ ನಾನು ಏನಾದರೂ ಹೇಳಿದ್ನಿ ಅಂದ್ರೆ ನನ್ನಂಗೆ ನೀವು ಬಕ್ರಾನ ಬಕ್ರ ಹಾಕಿದ್ರಿ. ಅದು ಅಷ್ಟು ದೊಡ್ಡ ಅಮೌಂಟು. ಒಂದು ವೇಳೆ ಇನ್ನೂ ಇಷ್ಟು ಕಡಿಮೆ ರೇಟ್ನಾಗ ಸಿಗುತ್ತೆ ತಡಿ ಅಂತೇಳಿ ಇನ್ನೂ ಸ್ವಲ್ಪ ದೊಡ್ಡ ಬಂಡ ಧೈರ್ಯ ಮಾಡಿ ಇನ್ನೂ ಹೆವಿ ಅಮೌಂಟಿಂದ ಮಾಡಿಬಿಟ್ಟಿದ್ರ ಕಬಸ್ಸ.
ಅವಳು ಫಸ್ಟಿಗೆ ಬೇಡ ಅಂದ್ರಿ ಅವಳು, ನಾ ಹಿಂಗೆ ಹಿಂಗೆ ಐತೆ ನೋಡು, 30% ಪೇ ಮಾಡಿದ್ರೆ ಕೊಡ್ತಾರ ಅಂತೇಳಿ. ನಾನು ಕೇಳಿಲ್ಲ. ಅವಳು ಹೇಳಿದ್ರೆ ಒಂದು ದಿವಸ ಮತ್ತೆ ನೆಕ್ಸ್ಟ್ ತಡ್ಕೊಳಕ್ಕಾಗಲ್ಲ. ಆ ಸೀರೆ ಅಷ್ಟು ಒಳ್ಳೊಳ್ಳೆ ಕಲೆಕ್ಷನ್ ರೀ ಅವು. ಈಗೆಲ್ಲ ಏನು ಇನ್ಸ್ಟಾಗ್ರಾಮ್ ಟ್ರೆಂಡ್ ಆಗಿದಾವಲ್ಲ,
ನಾನು ನಿಮ್ಗೆ ಹಾಕ್ತೀನಿ ರೀ ಸೈಡ್. ದಯವಿಟ್ಟು ನೀವು ಈ ಥರ ಪೇಜ್ ಏನಾದರೂ ನೀವು ನಂಬಕತ್ತೀರ ಅಂದ್ರೆ ದಯವಿಟ್ಟು ಒಂದ್ಸರಿ ಚೆಕ್ ಮಾಡ್ಕೋರಿ.
ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಒಳಗೆ ಬಂದಿರೋ ಪೇಜಸ್ ರೀ.
ಅವ್ನು ನಂಬಿ ಹೋಗಕ್ಕೆ ಹೋಗ್ಬೇಡ್ರಿ, ಭಾಳ ಅಂದ್ರೆ ಭಾಳ ಫೇಕ್ ಅದಾವ.
ಆದ್ರೂ ನಮ್ಮ ಕನ್ನಡದವ್ರು ಓಕೆ ರೀ, ನಮ್ಮ ಕನ್ನಡದವ್ರು ನಮ್ಮ ನಾಡಿನವ್ರು ಏನು ಮಾಡೋದು, ಈ ಹಿಂದಿ ಒಳಗೆಲ್ಲ ಬರ್ತಾರೆ ನೋಡ್ರಿ ಅವ್ರು, ಮತ್ತು ಒಟ್ಟ ನಂಬಕ್ಕೆ ಹೋಗ್ಬೇಡ್ರಿ. ನಾವು ಹಾಗಾಗಿ ನಂಬ್ಕೊಂಡು ಇವತ್ತು ಊರು ಹೋಗೋದಲ್ಲ, ನಾವು ಗಂಡ ಹೆಂಡತಿ ಜಗಳ ಮಾಡಿ ಕಿತ್ತಾಡೋದು ಇರುತ್ತಲ್ರಿ, ನೀನು ಹಂಗೆ ನಾನು ಹಿಂಗೆ ಅಂತೇಳಿ.
ಮತ್ತು
ನಾನು ಫಸ್ಟ್ ಟೈಮ್ ಈ ಥರ ಮೋಸ ಹೋಗಿದ್ದಂದ್ರೆ ಅದು ಎಲ್ಲ ಗೊತ್ತದು 5G generation ಒಳಗೆ ಇಷ್ಟು ಮೋಸ ಆಗೈತೆ ಅಂದ್ರೆ ಆ ಥರ ಮಾಡ್ತಾರ, ನಂಬಿಕೆ ಬರಂಗೆ ಮಾಡ್ತಾರೆ. ಯಾಕಂದ್ರೆ ಅವ್ರ ಕೆಲಸನ ಅದಾಗಿರ್ತೈತಿ.
ಇನ್ನೊಂದು ಹೇಳ್ತೀನಿ ಕೇಳ್ರಿ, ಬಟ್ಟೆ ಹೊಸ್ದಾಗಿ ಬಟ್ಟೆ ಬಿಸ್ನೆಸ್ ಮಾಡೋರು, ಈ ಸೀರೆ ಬಿಸ್ನೆಸ್ ಮಾಡೋರು ಭಾಳ ಅಂದ್ರೆ ಭಾಳ ಕೇರ್ಫುಲ್ ಆಗಿರ್ಬೇಕು ನೀವು. ಭಾಳ ಅಂದ್ರೆ ಭಾಳ ಹುಷಾರಿಲ್ಲೇ ನಾವು ಒಂದೇನೋ ಹುಡುಕ್ತೀವಪ್ಪ ಅಂದಾಗ ಹುಷಾರಾಗಿ ನೋಡ್ಕೋರಿ.
ನೀವಲ್ಲ ನಾವು ಇರಬೇಕು.
ಹಾಗೆ ಸುಮ್ಮನೆ ಇನ್ಸ್ಟಾ ಪೇಜ್ ಫೇಸ್ಬುಕ್ ಪೇಜ್ನಾಗಿಂದ ಹೋದ್ರಿ ಅಂದ್ರೆ ನಿಜವಾಗಿ ಬಕ್ರ.
ಅವ್ರು ಆಟೋಮೆಟಿಕ್ ಅಲ್ಲಿಂದ ಶೇರ್ ಮಾಡಿದ್ರೆ ಡೈರೆಕ್ಟ್ ನಂಬರ್ ಬಂದುಬಿಡುತ್ತೆ ರೀ. ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮಿಂದ ಅಲ್ಲೊಂದು ಏನು ವಾಟ್ಸಪ್ ಪೇಜ್ ಅಂತ ಬರುತ್ತೆ, ಆಟೋಮೆಟಿಕ್ ಅಲ್ಲಿ ಹೋಗ್ಬಿಡ್ತೈತಿ ಅದು ವಾಟ್ಸಪ್ ಕರ್ಕೊಂಡು ಹೋಗ್ಬಿಡ್ತೈತಿ. ಅಲ್ಲಿ ಹೋದ್ಮೇಲೆ ಅವ್ರು ಯಾವ ಥರ ಮಾಡ್ಯಾರ ನಾನು ನೆಕ್ಸ್ಟ್ ಕೂಡ ಡೀಟೇಲಾಗಿ ಹೇಳ್ತೀನಿ. ಇವತ್ತು ನಾವು ಯಾಕೆ ಊರಿಗೆ ಹೋಗಿಲ್ಲ ಅನ್ನೋದು ಬೇಜಾರಾಯ್ತು. ಮನ್ಯಾಗ ಅವ್ರು ನೋಡಿದ್ರೆ ಫೋನ್ ಹಚ್ಚಿ ಭಯ ಆಗತ್ತವ್ರು ಯಾಕೆ ಬರಾಕತ್ತಿಲ್ಲ ಅಂತೇಳಿ. ನಾನು ನಮ್ಮ ಅತ್ತೆಯವರು ಅಲ್ಲೇ ಆಯಾರಿಗೆ ರಿಟರ್ನ್ ಗಿಫ್ಟ್ ಅಲ್ಲ, ರಿಟರ್ನ್ ಗಿಫ್ಟ್ ಕೊಡಾಕ ನೀವು ಚಲೋ ಸ್ವಲ್ಪ ಪತ್ಲ ತೊಗೊಂಬ ಅಂದಿದ್ರಿ. ಅವ್ರಿಗೊಂದು 20 ಮತ್ತು ನಮಗೊಂದು 31 50 ಸೀರೆ ಆರ್ಡ್ರ್ ಮಾಡೇನಿ ರೀ ನಾ. ಎಷ್ಟು ರೊಕ್ಕ ನೆನೆಸ್ಕೊಂಡ್ರೆ ಈಗೂ ಒಂದೊಂದು ಸಾವಿರಕ್ಕೂ ಅಷ್ಟು ಕಷ್ಟಪಡ್ತೀವಿ. ಭಾಳ ಬೇಜಾರಾತ್ರಿ. ಅವು ತೋರಿಸ್ತೀನಿ ನಿಮ್ಗೆ ಹೆಂಗದ ಅಂತೇಳಿ.
ಏನಂತಾರು ನೆಲ ಒರೆಸ್ತಾರೆ
ಹೇಳಿದ್ನೆಲ್ಲ ಆಯ್ತು ರೀ, ನೆಲ ಒರ್ಸೋ ಅರ್ಬಿಕ್ಕಿಂತ ಕಡಿ ಅದಾವು. ಅದಕ್ಕೆ ಹಂಗಾಗಿ ನಾನು ಎಷ್ಟೋ ಮಂದಿಗೆ ನಿಜವಾಗಿ ದೇವ್ರು ನನಗೆ ಹೇಳ್ದಿರೋಂಥ ಒಂದು ಬುದ್ಧಿ ಕೊಟ್ಟಿದ್ದು, ಒಂದು ಬುದ್ಧಿ ಕೊಟ್ಟಿದ್ದು ಚಲೋನ ಆಯ್ತು ಅನ್ಸುತ್ತೆ. ಇಲ್ಲ ನಾ ಏನಾದ್ರು ಹೇಳಿದ್ರೆ ನೀವು ಎಷ್ಟು ಜನ ಈ ಥರ ಬಕ್ರ ಹಾಕಿದ್ರೆ ನಂಗೆ ಗೊತ್ತಿಲ್ಲ. ಒಂದೇಳೆ ಈಗ ನಾ ಹೇಳಿಲ್ಲ ಅಂದರೂ ಕೂಡ ನೀವು ಮಾಡೋರು ಏನಂದ್ರು ಸರ್ಚ್ ಮಾಡಿ ಹೋಗಿ ಮೋಸ ಹೋಗಕ್ಕೆ ಹೋಗ್ಬೇಡ್ರಿ. ಒಂದು ಬಿಟ್ಟು ಎರಡು ಸರಿ ಬೇಕಾದ್ರೆ ಇನ್ನೂ ಡೈರೆಕ್ಟಾಗಿ ಹೋಗಿ ತೊಗೊಂಬರೋದು ಭಾಳ ಚಲೋ ರೀ. ಈಗ ನೀವೇನಾದ್ರು ಈ ಥರ ಬಿಸ್ನೆಸ್ ಮಾಡ್ತೀರ ಅಂದ್ರೆ ಜಾಸ್ತಿ ಜಾಸ್ತಿ ಬಂಡವಾಳ ಹಾಕಿ ಆನ್ಲೈನ್ ನಂಬಿ ಇದು ಮಾಡಕ್ಕೆ ಹೋಗ್ಬೇಡ್ರಿ. ಇನ್ನು ಒಂದು ಸೀರೆ ಅದೆಲ್ಲ ಓಕೆ ನಡೀತೈತ್ರಿ, ಅದು ಹೀಗೆಲ್ಲ ದೊಡ್ಡ ದೊಡ್ಡ ಬಂಡವಾಳ ಹಾಕಿ ಆನ್ಲೈನಾಗ ಏನು ಮಾಡಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ. ಭಾಳ ಅಂದ್ರೆ ಭಾಳ ಮೋಸ ಮಾಡ್ತಾರೆ. ನಮ್ಮ ನಮ್ಮ ಜೀವನದಾಗ ಈ ಥರ ಮೋಸ ಹೋಗಿದ್ದು ಒಮ್ಮೆ ಸೈಟ್ ವಿಷಯ ಹೋಗಿ ಹೇಳಿದ್ ನಾನು ನಿಮ್ಗೆ. ಸೈಟ್ ವಿಷಯ ಬಿಟ್ಟರೆ ಇದಾರೆ ನಾವು ಅದ್ರಾಗ ಇವರು ಈ ಮಹಾನುಭಾವರು ಎಷ್ಟು ಹೇಳಿದೆ ನಾನು, ನೋಡ್ರಿ ನೋಡ್ರಿ ಕ್ರಾಸ್ ಚೆಕ್ ಮಾಡಿರಿ, ನಿಜ ಐತೆ ಸುಳ್ಳು ಐತೆ ನೋಡ್ರಿ, ಇಷ್ಟು ಕಡಿಮೆಗೆ ಇಂಥ ಚಲೋ ಸೀರೆ ಯಾರೂ ಕೊಡಲ್ಲ.
10 ವರ್ಷದಿಂದ ಸೈಟ್ ಇಶ್ಯೂ ಆಗಿ ಹೋಗಿತ್ರಿ ಹಿಂಗೆ. ಪೇ ಮಾಡಿದ್ಮೇಲೆ ಲಗೇಜು ಹಾಕಿದ್ರು, ಟ್ರ್ಯಾಕಿಂಗ್ ಐಡಿನೂ ಹಾಕಿದ್ರು, ಅದು ನಂಬಿಕೆ ಬಂತು ನನಗೆ. ಆಮೇಲೆ ಮತ್ತು ಕೊರಿಯರಿಂದ ಆರ್ಡ್ರ್ ಬಂತು. ಇಲ್ಲಿ ಬೇರೆ ಸಿಕ್ಕಾಪಟ್ಟೆ ಆರ್ಡರ್ ಬರತ್ತಿದ್ದು ನಮ್ಗೆ.
ಪೂರ್ತಿ ಅಮೌಂಟ್ ಅವ್ರ ಕೈ ಸೇರೋವ್ರಿಗೆ ಅವ್ರು ಅದನ್ನ ಆ ಥರ ಕರೆಕ್ಟಾಗಿ ಪ್ರೀ ಪ್ಲ್ಯಾನ್ ಮಾಡಿರ್ತಾರೆ. ಒಂದು ಕಳ್ಸನ್ ಕೊರಿಯರ್
ಅಮೌಂಟ್ ಸಿಕ್ಕ ಮೇಲೆ ಮುಟ್ಟಿದ ಮೇಲೆ ಹೇಳ್ಯಾರ, ನಾ ಹೇಳೇನ್ರಿ, ನಾ ಕಾಲ್ ಮಾಡಿ ಪಿಕ್ ಮಾಡ್ಯಾರ ಇಲ್ಲಿ ರಿಶ್ವ ಆದ್ಮೇಲೆ, ಈಗ ರೀ ಈ ಥರ ಕಳ್ಸಿರಲ್ಲ ನೀವು ಅಂತ ಹೇಳಿದ್ರೆ, ಇಲ್ಲ ಸರ್ ಸಾರಿ, ಅದು ನಿಮ್ದು ಆರ್ಡರ್ ಮಂಗ್ಳೂರಿಗೆ ಹೋಗಬೇಕಿತ್ತು, ಮಂಗ್ಳೂರು ನಿಮಗೆ ಬಂದಿದೆ, ನಿಮ್ದು ಅವ್ರಿಗೆ ಬರ್ತದೆ ಅಂತ ಮತ್ತೆ 2 ದಿನ ಹಿಂಗೆ ಒಪ್ಸಿದ್ರಿ.
ತಾರ ತೆಗಡಿ, ಒಟ್ಟು ತಾರ ತೆಗಡಿ ಕರೆಕ್ಟಾಗಿ ಏನಂದು ಹೇಳೋದಿಲ್ಲ. ಏನಂದು ದಿನ ಒಂದಕ್ಕೊಂದು ಒಂದಕ್ಕೊಂದು ಕಂತೆ ಸಂತೆ ಕತೆ ಅಂತೇಳಿ ಹಿಂಗೆ ಕಟ್ಕೊತನ ಹೋಕಾರ. ಹಾಗಾಗಿ ಹೇಳತ್ತೀನಿ, ಕೆಟ್ಟ ಕೆಟ್ಟ ಬೇಸರ ಆಯ್ತು. ಆದ್ರೆ ಮಹಾ ಮೋಸ ಭಾಳ ಅಂದ್ರೆ ಭಾಳ ಚೀಪ್ ಲೆವೆಲ್ಗೆ ದುಡ್ಡಿಗೆ ಯಾವ ಮಟ್ಟಿಗಾದ್ರೆ ಇಳಿತಾರೆ ದುಡ್ಡು ಅಂತ. ಅದಕ್ಕೆ ಹುಷಾರಾಗಿರಿ ಅಷ್ಟೇ ರೀ. ಇವತ್ತು ಈ ವಿಷಯವಾಗಿ ಜಗಳ ಮಾಡಿಕೊಂಡು ಮೂಡಂತ ಕೇಳ್ಕೊಂಡು ಇವತ್ತು ಊರಿಗೆ ಹೋಗೋದು ಬಿಟ್ವಿ ನಾವು. ಯಾಕೆ ನಮ್ಮವ್ವ ಒಂದು 20 ಸಾರಿ ನಾನು ತರ್ತೀನಿ ಅಂತ ಹೇಳ್ಕೊಂಡಿದ್ದೆ ಆಕೆಗೆ ಆ ರಿಟರ್ನ್ ಗಿಫ್ಟಿಗೆ ಎಲ್ಲದು ಇದಾತ್ರಿ. ಈಗ ನಾಳೆ ಅಲ್ಲೇ ಹೋಗಿ ತರಬೇಕು, ಶಾಪಿಂಗ್ ಮಾಡ್ಬೇಕು ಅಲ್ಲೇ ಹೋಗಿ. ಇಷ್ಟ ಆತ್ರಿ ಕತೆ. ಮತ್ತೇನು ಹೇಳೋದೈತೇನು?
ಏನಿಲ್ಲ,
ಭಾರಿ ದೊಡ್ಡ ಹರಸಾಹಸ ಕೆಲಸ ಮಾಡ್ಯಾರಿ. ಅದನ್ನ ನೀಟಾಗಿ ಇನ್ನೊಂದು ದಿವಸ ಎಕ್ಸ್ಪ್ಲೈನ್ ಮಾಡ್ತಾರೆ. ನಾನು ಈ ಸ್ಕ್ರೀನ್ಶಾಟ್ ಅಂತ ಹಾಕ್ತೀನಿ, ಈ ಥರ ಬರ್ತಿರ್ತೈತೆ ಪೇಜ್, ದಯವಿಟ್ಟು ಇದಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ. ಬಕ್ರ ದೊಡ್ಡ. ಈಗ ನೋಡ್ರಿ ಎಷ್ಟಾಯ್ತು ಟೈಮ್? 11:30, 11,
ನನ್ನೊಂದಾತು.
11 ಗಂಟೆ ಆಯ್ತು. ನಮ್ದು ಈಗ ಅಡುಗೆ ಮನೆ ಕ್ಲೀನಿಂಗ್ ಕೆಲಸ ಶುರು ಮಾಡ್ಕೊಂಡೆ ನೋಡ್ರಿ. ಇಷ್ಟೊತ್ತು ಅದು ಇದಾತು, ಇನ್ನೂ ವಿಡಿಯೋದ್ದು ಎಡಿಟಿಂಗ್ ಕೆಲಸ ಮಾಡ್ಕೊಂಡಿಲ್ಲ. ಹಾಗೆ ಬೆಳಿಗ್ಗೆ ಬೇಗ ಎದ್ದೇಳ್ಬೇಕು ರೀ. ಬೇಗ ಅಂತಂದ್ರೆ ಬೇಗ ಬೇಗ ಅಂದ್ರೆ ಬೇಗ ಹೋಗ್ಬೇಕು, ಯಾಕಂದ್ರೆ ಟೈಮ್ ಇಲ್ಲ ನಮ್ಮ ಕಡೆ. ನಾಳೆ ಬಸ್ಸಿಂದ ಗ್ಯಾರಂಟಿ ಇಲ್ಲ. ಹಾಗಾಗಿ ಎಲ್ಲ ಆದಷ್ಟು ರಾತ್ರಿ ಎಲ್ಲ ಕ್ಲೀನ್ ಮಾಡಿ ಇಟ್ಟು ಮಕ್ಕೋಬೇಕ್ರಿ. ಬಾಂಡೆ ಅಷ್ಟು ಒಂದು 4-5 ಅದಾವೆ, ಬೆಳಗ್ಗೆ ತಿಕ್ಕಿಬಿಡ್ತೀನಿ ಎದ್ದು. ನಮ್ಮ ಯಜಮಾನ್ರು ಏನು ಮಾಡಾಕ್ತೀರಿ ನೀವು ಅಲ್ಲೇನು ಬಟ್ಟೆ ಏನು ಮಾಡತ್ತೀರಿ?
ನಾವು ನೋಡೋದು ಸೀರೆ ಮತ್ತು ಆಮೇಲೆ ನನ್ನ ಶರ್ಟ್ ತಂದೆಲ್ಲ ಚೆಕ್ ಮಾಡತ್ತಿದ್ದೆ ಸೈಜ್. ನೋಡ್ರಿ, ನಮ್ಗೆ ಬಂದಂಥವು ಆರ್ಡ್ರಿಗೆ ಕುತ್ಕೊಂಡು ಅಳೋದೊಂದು ಉಳ್ದೈತೆ ನೋಡ್ರಿ, ಕುತ್ಕೊಂಡು ಒಯ್ಕೊಳ್ಳೋದೊಂದು ಐತಿ. ಎಲ್ಲ ಡೈಲಿ ವೇರ್ ಅನ್ನಂಗಿಲ್ಲ, ಯೂಸ್ ಮಾಡಿದ್ದು ಹಿಂಗದ ನೋಡ್ರಿ, ಯೂಸ್ ಮಾಡಿದ್ದು ಥರ ಅದಾವೆ, ಯೂಸ್ ಮಾಡ್ಯಾರೋ ಬಿಟ್ಟರೋ ಗೊತ್ತಿಲ್ಲ. ಆದರೆ ಏನೂ ಉಪಯೋಗ ಇಲ್ಲ ರೀ. 100 ರೂಪಾಯಿಗೆ ಕಿಮ್ಮತ್ತು ಬಾಳಂಗಿಲ್ಲ ಇವು, ಹಂಗದಾವೆ. ಇನ್ನೇನು ಕೊಡ್ಬೇಕು ರಿಟರ್ನ್ ಗಿಫ್ಟ್. ಏನೋ ಮಾಡೋಕೋರು ಏನಾಗುತ್ತೆ, ಅದಕ್ಕೆ ಎಲ್ಲದ ಅನುಭವ ಆಗ್ಬೇಕು. ನನಗಂತೂ ಭಾಳ ದೊಡ್ಡ ಮೋಸನ ಅಂತಿದೆ. ಯಾವ ಒಂದು ಸರಿ ಇಲ್ರಿ ಅಷ್ಟು. ಇಲ್ಲ ದಡಿ ಕಿತ್ತಿರ್ತಾವೆ ನೋಡ್ರಿ, ಹಿಂಗೆಲ್ಲ ಅದಾವ. ಇದರಿಂದಾಗಿ ನಮ್ಮ ಇಬ್ಬರ ಗಂಡ ಹೆಂಡತಿ ನಡುವೆ ಭಾಳ ಮನಸ್ತಾಪಗಳಾತು. ನಾನಾದ್ರೆ ಏನು ಆಕಿ ಮಾಡ್ಕೊಂಡು ಹೊಂಟಿದ್ದೆ, ನಾನು ಇನ್ನೂ ಸ್ವಲ್ಪ ಸಾವ್ಕಾರ ಮಾಡ್ಬೇಕಲ್ಲ, ಕಡಿಮೆ ರೇಟ್ ಒಳಗೆ ಚಲೋ ಅವ್ನು ಪಿಕ್ ಪಿಕ್ ನೋಡಿ ನೋಡಿ ಪಾಪ ಅಲ್ಲಿ ದುಬಾರಿ ಅಂದ್ರೆ ಆಕವು, ಇದು ಆಗಿಲ್ಲ, ಅದಕ್ಕಿಂತ ಭಾಳ ಸಸ್ತಾವಲ್ಲ ಅಂಥೇಳಿ ಮಾಡೋಕ್ಕೋದ್ರೆ ಏನೋ ಮಾಡೋಕ್ಕೋದ್ರೆ ಏನಾಗ್ತೈತಿ. ಈಗಾದ್ರೆ ಅವ್ರು ಇಷ್ಟು ಅವ್ರ ಕಡೆ ಪೇಷನ್ಸ್ ಐತಿ ಹೇಳ್ತೀನಿ ರೀ. ಫೋನ್ ಮಾಡಿದ್ರೆ ಹೇಳ್ತಾರೆ ರೀ, ಇವಾಗ ಹಬ್ಬ ಇದೆ, ಕನ್ನಡ ಸರಿಯಾಗಿ ಬರಲ್ಲ ರೀ, ಹಬ್ಬದಾಗಿದೆ ನಮ್ಮದಕ್ಕೆ ಕಳಿಸ್ತೇವೆ, ನಿಮ್ಮದಕ್ಕೆ ತೊಗೊಂಡು ಹೋಗಿ ಕೊಡ್ತಾರೆ ಅದು ಅಂತ ಹಿಂಗೆ ಮಾತಾಡ್ತಾರೆ ಅವರು ಭಾರಿ. ಆದ್ರೆ ಅವ್ರ ನೇಮ್ ಅವ್ರ ಅಡ್ರೆಸ್ ಏನೂ ಗೊತ್ತಿಲ್ಲ ರೀ. ಸೂರತ್ ಗುಜರಾತ್, ಸೂರತ್ ಗುಜರಾತ್ ಅಂತ ಅಷ್ಟೇ ಬರುತ್ತೆ ಲೊಕೇಟ್. ನಿಮ್ಗೆ ಹೆಚ್ಚಿನ ಮಾಹಿತಿ ಫುಲ್ ವಿಡಿಯೋದಾಗ ಏನಾಯ್ತು ಅಂತ ಹಾಕ್ತೀನಿ. ಯಾಕಂದ್ರೆ ನಾಳೆ ನಾವು ಮನೆ ಓಪ್ನಿಂಗ್ ಹೊಂಟಿವಿ, ಹಾಗಾಗಿ ಏನೋ ಒಂದು ಗಡ್ಬಡ್ ಭಾಳ ಐತಿ. ಇದ್ರ ಸಲುವಾಗಿ ನಮ್ದು ಇವತ್ತು ಹೋಗೋದು ಕ್ಯಾನ್ಸಲ್ ಆತು, ಆಗಲ್ಲ ಹೇಳಿದ್ನಲ್ಲ ರೀ, ಹಿಂಗಾತು. ಅನಿವಾರ್ಯ ಐತಿ. ಇದ್ರಲ್ಲಿ ಇಂಥ ಟೆನ್ಷನ್ ಇಟ್ಕೊಂಡು ಹೋಗ್ಬೇಕು ರೀ. ಇವತ್ತು ಹೋಗ್ಬೇಕಿತ್ತು ಆ್ಯಕ್ಚುಲಿ, ಲೇಟ್ ಆಗಿಬಿಡುತ್ತೆ. ಇದ್ರ ಹೋಗ್ಬೇಕಂತ ಪ್ಲ್ಯಾನ್ ಮಾಡೀವ್ರಿ ನಾವೆಲ್ಲ ಆಗಿತ್ತು. ಇದು ಮತ್ತು ಅವ್ರು ವಾಪಸ್ ಬರುತ್ತೆ ಇವತ್ತು ಬುಧವಾರ ಎಷ್ಟೊತ್ತಿಗೆ ಬರುತ್ತೆ ಅಂತ ಹೇಳಿದ್ರು. ಇದ್ರ ಸಲುವಾಗಿ ನಾ ಕುಂತೆ, ಲೇಟ್ ಆಗಿಬಿಡ್ತು. ಆಮೇಲೆ ತನುಗೂ ಆರಾಮಿರಲಿಲ್ಲ ರೀ, ಸ್ವಲ್ಪ ದವಾಖಾನೆ ಹೋಗಿ ಮುಂಜಾನೆ ಮುಂಜಾನೆ 40 ಸೀರೆ ಹಾಕಿದ್ವಿ, 41 ಎಲ್ಲ ಹಿಂಗೆ ಬಂದವು ನೋಡ್ರಿ. ನಮ್ಮ ಕಡೆ ಏನಂತ ಕೌದಿ ಹೊಲ್ಸಿ ಸೀರೆ, ಕೌದಿ ಹೊಲ್ಯಾಕ ಅದಕ್ಕೂ ಲಾಯಕಿಲ್ಲ ಅನ್ಸುತ್ತೆ. ಕೌದಿ ಹೊಲ್ಸ್ಬೇಕು ಬಿಟ್ರೆ ಇಷ್ಟು ರೊಕ್ಕ ಕೊಟ್ಟು ಬೇರೆ ಅದಕ್ಕೂ ಉಪಯೋಗ ಇಲ್ಲ ಈಗ. ರಿಟರ್ನ್ ಹಾಕೋಕ್ಕೂ ಅದು ಫೇಕ್ ಅಡ್ರೆಸ್ ಕೊಟ್ರೆ ಅಡ್ರೆಸ್ಸೇ ಇಲ್ಲ, ರಿಟರ್ನ್ ಕೊಟ್ಟಂಥ ಅಡ್ರೆಸ್ಸೇ ಇಲ್ಲ ಅದು.
ಶಾಪ ಇಲ್ಲ ಅವ್ರಗಳದು. ಇನ್ನೆಲ್ಲಿ ಕೊಡ್ತಾರ ಅವ್ರು ನಿಮ್ಗೆ ಸೀರೆನ?
ಈಗ ಈ ಕಡೆದೊಂದು ಸಾಯ್ತು ಅನ್ಸ್ಕೊಂಡಂಗಾತ. ಏನು ಮಾಡೋಕ್ಕಾಗಲ್ಲ, ತಪ್ಪು ಮಾಡೀವಿ.
ಅದಕ್ಕೆ ಸ್ವಲ್ಪ ಯಾವಾಗಾರ ಒಂದೊಂದ್ಸರಿ ಹಣದ ವಿಷಯದಾಗ ಮಾತ್ರ ಸ್ವಲ್ಪ ಹೆಂಡತಿ ಮಾತು ಕೇಳಬೇಕು.
ನಾ ಹೆಂಡತಿ ಮಾತು ಕೇಳತ್ತೀನಂತನ ಇಲ್ಲಿ ಮಟ್ಟ ಉಳ್ಕೊಂಡೇನಿ.
ಚೌಕಾಸಿ ಮಾಡೋದ್ರಾಗ ಒಂದಕ್ಕೆ ಎರಡು ಸರಿ ಒಂದಕ್ಕೆ ಕೈ ಹಾಕೋ ಒಂದ್ಬಿಟ್ಟು ಎರಡು ಸರಿ ಯೋಚನೆ ಮಾಡೋದ್ರಾಗ.
ಮೋಸಕ್ಕೆ ಯಾರಿಗೂ ಆಗಂಗಿಲ್ಲ, ಜೀವನದಾಗ ಎಡವೋದು ಸಹಜ.
ಅದಕ್ಕೆ ರೀ ಅತಿ ಕಡಿಮೆ ರೇಟ್ನಾಗ ಕೊಡಕತ್ತಾರ ಅಂದಾಗ 100 ಬಾರಿ ಯೋಚನೆ ಮಾಡ್ಬೇಕು ಆ ವಿಷಯವಾಗಿ. ಅತಿ ಜಾಸ್ತಿ ಬಡ್ಡಿ ಬರುತ್ತಾ, ಡಬಲ್ ತ್ರಿಬಲ್ ಬರುತ್ತಾ ಬೇಗ ಸ್ವಲ್ಪ ಟೈಮ್ನಾಗ ಅಂತಾರಲ್ಲ, ಆ ವಿಷಯವಾಗಿ ಬೇಗ ಬಕ್ರ ಆಗ್ಬಾರ್ದು, ಭಾಳ ಯೋಚನೆ ಮಾಡ್ಬೇಕು.
ನೋಡಿರಿ ಎಷ್ಟು ಅನುಭವ ಐತೆ ನೋಡ್ರಿ ನನಗೆ. ಇಂಥ ಹೆಂಡತಿ ಇಟ್ಕೊಂಡು ಎಂಥ ಹುಚ್ಚು ಡ್ಯಾಶ್ ಡ್ಯಾಶ್ ಆಗಿಬಿಟ್ಟು ನೋಡಿರಿ. ಬೇಡಪ್ಪ ಅದು ಉಪಯೋಗಿಸಕ್ಕೆ ಬರಂಗಿಲ್ಲ, ಏನು ಮಾಡಕ್ಕೆ ಬರಲ್ಲ ರೀ. ಏನು ಮಾಡೋಗುತ್ತೆ, ಸುಮ್ಮ ಈಗ ಅಂದಿದ್ದು ಕಪಾಳಕ್ಕೆ ತಿವಿದಲ್ಲ ಹಲ್ಲು ಮುರಿದ್ರು ಅನ್ಸ್ಕೊಂಡು ಮುರಿಸ್ಕೊಂಡು ಕುಂದಿರ್ಬೇಕು ಅಷ್ಟೆ.
ಅಂತಕ್ಕೆ ಇನ್ನೂ ಒಂದು ಮಾತು ಬೀದಿಲ್ರಿ ನಾ ಕರೆ ಹೇಳ್ಬೇಕಂದ್ರೆ.
ಹಾಂ,
ಹ್ಞೂ.
ಮ್ಯಾಲೆ ದೇವ್ರು ನೋಡ್ಕೊಳ್ಳಿ.
ನಾನಾಗಿದ್ದ ಆ ಜಾಗ ನಾ ಇದ್ದಿದ್ರೆ
ಅಯ್ಯೋ ಅಯ್ಯೋ, ಲಕ್ಷ ಗಟ್ಟಲೆ ಹಾಳು ಮಾಡಿದ್ರೆ ಇಲ್ಲಿ ಮಟ್ಟ ಏನಂದು ಇಲ್ಲೇನು ನಾನು ಅದು ಮನುಷ್ಯರಿಗೆ ಗೊತ್ತಿರ್ತೈತಿ.
ಆ ಜನ ಬೇರೆ ಇರ್ತಿತ್ತು.
ಇಲ್ಲಿಗೆ ಈ ವ್ಲಾಗ್ ಮುಗಿಸ್ತೀನಿ ರೀ. ಹೆಂಗಾರ ಯಾಕಲ್ಲ ಬೀಗರ್ದ ಮನೆ ಓಪ್ನಿಂಗ್ ಮಾಡಿ ಬರ್ಬೇಕು. ಓಪ್ನಿಂಗ್ ಹೊಂಟಿ ನೋಡ್ರಿ, ಎಲ್ಲರೂ ಬಂದಾರ ಇವ್ರು ಅಕ್ಕಾರೆಲ್ಲ. ನಾವೇ ಲೇಟಾಗಿ ಹೊಂಟೀವಿ, ಅಕ್ಕ ತಂಗಿಯರೆಲ್ಲ ಬಂದಾರ. ಯಾಕಂದ್ರೆ ಹೆಸರು ಬುಡ್ಡಿ ಬಂದಾರೆ, ಹೆಸರು ಬಿಡಿಸ್ಯಾರ ಅವರು. ಈ ಕಡೆ ಮನೆ ಓಪ್ನಿಂಗ್ ಇಟ್ಟಾರ, ಹಾಗಾಗಿ ಅಡ್ವಾನ್ಸ್ ಬಂದಾರ. ಅಲ್ಲೇ ಅವ್ರಿಗೆ ಸಮೀಪ ಆಗತ್ತೆ ಅಲ್ರಿ. ನಾವು ಈ ಕಡೆ ನಮ್ದು ಲೇಟ್ ಆಯ್ತು. ಹಿಂಗೆಲ್ಲ ಪ್ರಾಬ್ಲಮ್ ಇದ್ವು. ಇದ್ರ ಸಲುವಾಗಿ ಅವ್ರ ಕೆಲಸನೇ ಇದು. ಒಂದು 20 ಸೀರೆ ಹೇಳಿದ್ರು ರಿಟರ್ನ್ ಗಿಫ್ಟ್ ಕೊಡಕ್ಕೆ ಅಂತೇಳಿ. ಇವತ್ತು ಬರ್ತಾ ಹೋಗ್ತಾರೆ, ಇವತ್ತು ಎಕ್ಸ್ಚೇಂಜ್ ಮಾಡ್ತಾರೆ ಅಂತ ಇಲ್ಲಿವರೆಗೂ ಕಾದೆ ನಾನು. ಆದರೂ ಮತ್ತೆ ಇನ್ನೂ ಫೋನ್ ಬ್ಲಾಕ್ ಮಾಡಿಲ್ಲ ನಂಗೆ ಅದು ವಿಚಿತ್ರ ಆಗತೈತಿ. ಏನೇ ಇಲ್ರಿ, ಮತ್ತು ನಾಳೆ ಲಾಗ್ನ ಸಿಗೋಣಂತ್ರಿ. ಹಿಂಗದ ನೋಡ್ರಿ. ನೀವು ಯಾರು ಎಲ್ಲ ಭಾಳ ಜನ ಕೇಳ್ತಿದ್ರಿ, ಎಲ್ಲಿ ತೊಗೊಂಡ್ರಿ ಎಲ್ಲಿ ತೊಗೊಂಡ್ರಿ ಅಂತೇಳಿ. ನಾವು ಎಲ್ಲಿ ತೊಗೊಂಡ್ವಿ ಅಂತ ಯಾರಿಗೇನು ಕರೆಕ್ಟಾಗಿ ಹೇಳಕ್ಕೆ ಹೋಗೋದಿಲ್ಲ ರೀ. ಮತ್ತು ನಾವು ಹೇಳಬೇಕು, ನೀವು ಮೋಸ ಹೋಗ್ಬೇಕು. ಶಿಲ್ಪ ಮೆಡಿಕಲ್ ಯೂಟ್ಯೂಬ್ ಚಾನಲ್ ಹೇಳ್ತಡಿ ಅಂತ ಹೇಳಿ ಮತ್ತು ಅದೊಂದು ಗೋಳು ಹಾಕೊಳ್ಳೋದು ಬೇಡ ನಮ್ಮ ಹೆಸರಲ್ಲಿ. ಹೋಟೆಲ್ ನಾವು ಇಲ್ಲೇ ಲೋಕಲ್ ಅಲ್ಲಿ ಇಲ್ಲಿ ಗೊತ್ತಿರೋ ಕಡೆ ತೊಗೊಂಡು ಮಾಡಾಕತ್ತೀವಿ ರೀ.